ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ವಚನ ಅಲ್ಲಂ ಪ್ರಭುವರ ವಚನ ಮತ್ತು ಅದರ ಭಾವಾರ್ಥ ನೋಡೋಣ. ಮೊದಲನೇದಾಗಿ ವಚನ: ತನು ಹೊರಗಿರಲು, ತನು ಹೊರಗಿರಲು ಪ್ರಸಾದ ಒಳಗಿರಲು, ಏನಯ್ಯ ನಿಮ್ಮ ಮನಕ್ಕೆ ಮನವು ನಾಚದು, ನಿಮ್ಮ ಮನಕ್ಕೆ ಮನ ನಾಚದು, ಪ್ರಾಣಲಿಂಗದಲ್ಲಿ ಪ್ರಸಾದವ ಕೊಂಡಡೆ, ಪ್ರಾಣಲಿಂಗದಲ್ಲಿ ಪ್ರಸಾದವ ಕೊಂಡಡೆ, ವ್ರತಕ್ಕೆ ಭಂಗ ಗುಹೇಶ್ವರ. ಈ ವಚನದ ಅರ್ಥ ನೋಡಿದಾಗ, ಬಾಹ್ಯ ದೇಹದ ಮೂಲಕ ಎಲ್ಲ ಇಂದ್ರಿಯ ವ್ಯವಹಾರಗಳನ್ನು ನಡೆಸುತ್ತಾ ಅಂತರಂಗದಲ್ಲಿ ತಾನು ಮಹಾಪ್ರಸಾದಿ ಎಂಬ ಅಭಿಮಾನ್ಯ ಅಹಂಕಾರ ಹೊಂದಿದವರಿಗೆ ನಾಚಿಕೆ ಎಂಬುದಿಲ್ಲ. ತನುಮನಗಳನ್ನು ಪರಿಶುದ್ಧಗೊಳಿಸಿದೆ ಪ್ರಾಣಲಿಂಗ ಪ್ರಸಾದ ಪಡೆದಿದ್ದೇನೆ ಎಂದು ಹೇಳಿಕೊಳ್ಳುವುದು ಲಿಂಗವ್ರತಕ್ಕೆ ಭಂಗ ತಂದುಕೊಡುವಂತೆ ಸರಿ ಎಂಬುದು ಎಂಬುದಿದರ ಅರ್ಥ. ಒಟ್ಟಿನಲ್ಲಿ ಪ್ರಸಾದ ಅನ್ನುವಂಥದ್ದು ಒಂದು ಒಳ್ಳೆಯ ಕಾರ್ಯ. ಪ್ರತಿಯೊಬ್ಬರು ಹಸಿವು ಆದವರಿಗೆ ಪ್ರಸಾದ ಕೊಡುವುದು ಒಂದು ಮೂಲ ಕರ್ತವ್ಯ ಅನ್ನುವಂಥದ್ದು ಇಲ್ಲಿ ನಾವು ನೋಡಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿ.